ಆನೇಕಲ್ ತಾಲೂಕಿನ ಮರಸೂರು ಗೇಟ್ ಬಳಿ ಇರುವ ಸ್ಪೂರ್ತಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿನಿ ಶ್ರೀಜಯ ಅವರು ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಬಿಪಿಟಿ(ಬ್ಯಾಚುಲರ್ಸ್ ಆಫ್ ಫಿಜಿಯೋಥೆರಪಿ) ಪ್ರಥಮ ಸ್ಥಾನ ಗಳಿಸಿ ಚಿನ್ನದ ಪದಕಕ್ಕೆ ಭಾಜನರಾಗಿದ್ದಾರೆ. ಮಂಗಳವಾರ ನಡೆದ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರು ಪದವಿ ಪ್ರದಾನ ಮಾಡಿದರು. ಇನ್ನು ಶ್ರೀ ಜಯ ಅವರು ಚಿನ್ನದ ಪದಕ ಪಡೆದ ಹಿನ್ನೆಲೆಯಲ್ಲಿ ಸ್ಫೂರ್ತಿ ಕಾಲೇಜು ವತಿಯಿಂದ ವಿದ್ಯಾರ್ಥಿನಿಯನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷ ಗೋಪಾಲ್ ರೆಡ್ಡಿ, ಪ್ರಾಚಾರ್ಯ ನಿಖಿಲ್ ರಾಜ್, ಕಾಲೇಜಿನ ಸಿಂಧು, ಮಿಖೇಲ್, ಶ್ವೇತಾ, ಸುರಭಿ, ಡಾಕ್ಟರ್ ಅಶ್ವಿನಿ, ಡಾಕ್ಟರ್ ಮಾನಸ ಇದ್ದರು.
ಇದಕ್ಕೆ ಕಾರಣ ನಮ್ಮ ಸ್ಫೂರ್ತಿ ಕಾಲೇಜಿನಲ್ಲಿ ಫಿಸಿಯೋಥೆರಪಿ ಕೋರ್ಸಲ್ಲಿ ಎಲ್ಲ 4 ವರ್ಷದಲ್ಲಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಎಕ್ಸಾಮಿನೇಷನ್ ಸ್ಟೇಟ್ ಲೆವೆಲ್ಗೆ ಫಸ್ಟ್ ರ್ಯಾಂಕ್ ಬಂದಿದೆ ನಮ್ಮ ಕಾಲೇಜಿನಲ್ಲಿ. ಈ ಹುಡುಗಿ ಕೇರಳ ನೇಟಿವ್. ಇವರು ನಮ್ಮಲ್ಲಿ 4 ವರ್ಷನೂ ಇಲ್ಲೇ ಫಸ್ಟ್ ಇಯರ್ಗೆ ಜಾಯಿನ್ ಆಗಿ ಫಸ್ಟ್ ಇಯರಿಂದನೂ ಹೈಯೆಸ್ಟ್ ಮಾರ್ಕ್ಸು ತೆಗೆದಿದ್ದಾರೆ. ಈಗ ಎಂಟೈರ್ ಕರ್ನಾಟಕ ಸ್ಟೇಟ್ಗೆ 80% ಕ್ರಾಸ್ ಆಗಿರೋರು ಇವರೊಬ್ಬರೇ. ಸೊ ನಿನ್ನೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಘಟಿಕೋತ್ಸವ ಆಯಿತು. ಸೊ ಇದು ನಿಮ್ಹಾನ್ಸು ಕನ್ವೆನ್ಷನ್ ಹಾಲಲ್ಲಿ, ಅಲ್ಲಿ ಗವರ್ನರು, medical education minister, vice chancellor, ಎಲ್ಲ ಹೈಯೆಸ್ಟ್ ಲೆವೆಲ್ನವರು ಇದು ಮಾಡಿ ನಿನ್ನೆ ಗೋಲ್ಡ್ ಮೆಡಲ್ ಕೊಟ್ಟಿದ್ದಾರೆ ಈ ಹುಡುಗಿಗೆ. ಸೊ ಈ ಹುಡುಗಿ ಸ್ಫೂರ್ತಿ ಕಾಲೇಜಿನಲ್ಲಿ ಫಸ್ಟು ರ್ಯಾಂಕ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಟೇಟ್ ಲೆವೆಲಲ್ಲಿ ಅವ್ರಿಗೆ ಗೋಲ್ಡ್ ಮೆಡಲ್ ಕೊಟ್ಟು ಕಳಿಸಿದ್ದಾರೆ. ಅದು ನಮಗೆ ಭಾರಿ ಸಂತೋಷದ ವಿಷಯ.
ಅಂತ ನನ್ನ ಅನಿಸಿಕೆ. ಒಂದು, ನಾನು ಅದೇ ಡಿಪಾರ್ಟ್ಮೆಂಟಲ್ಲಿದ್ದು ಈ ಕೋರ್ಸ್ಗಳು ಸ್ಟಾರ್ಟ್ ಮಾಡಿದ್ವಿ. ಬಟ್ ಆದರೂ ಇಷ್ಟೊಂದು ಈ ಲೆವೆಲ್ಗೆ ಬರ್ತಾರೆ ಅಂತ ನಾನು ಯಾವಾಗಲೂ ಅಂದ್ಕೊಂಡಿರಲಿಲ್ಲ. ಬಟ್ ಈ ಹುಡುಗಿ ಅಷ್ಟೇ ಹಾರ್ಡ್ ವರ್ಕ್ ಮಾಡಿ ಬೇರೆ ಹಾಸ್ಪಿಟಲ್ಸ್ಗೂ ವಿಸಿಟ್ ಮಾಡಿ ಅಷ್ಟೇ ಚೆನ್ನಾಗಿ ಸ್ಕೋರ್ ಮಾಡಿರೋದ್ರಿಂದ ಇವತ್ತು ಸ್ಟೇಟ್ ಲೆವೆಲಲ್ಲೇ ಫಸ್ಟ್ ರ್ಯಾಂಕ್ ಬಂದಿರೋದ್ರಿಂದ ನನಗೆ ತುಂಬ ಸಂತೋಷದ ಸಂಗತಿ. ಇದಕ್ಕೆಲ್ಲ ನಮ್ಮ ಪ್ರಾಂಶುಪಾಲರು, ಫಿಸಿಯೋಥೆರಪಿ ಸ್ಟಾಫು ಎಲ್ಲ ಸೇರಿ ಇದು ಟ್ರೈನಿಂಗ್ ಕೊಟ್ಟಿದ್ದಾರೆ. ಸೊ ಈ ಹುಡುಗಿ ಅಷ್ಟು ಲೆವೆಲ್ಗೆ ಓದಿ ಈ ಲೆವೆಲ್ಗೆ ಬಂದಿದ್ದಾರೆ ಅಂದರೆ ರಿಯಲ್ಲಾಗಿ ನಮಗೆ ಭಾರಿ ಸಂತೋಷದ ವಿಚಾರವಾಗಿದೆ. ನಾನು ಡೈಲಿ ಕಾಲೇಜಿಗೆ ಬರ್ತೀನಿ, ಡೈಲಿ ಫಾಲೋ ಮಾಡ್ತೀನಿ, ಪ್ರತಿಯೊಂದು ಇದಕ್ಕೂ ಅದು ಹೋಗಿ ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತೀನಿ, ಪ್ರಿನ್ಸಿಪಾಲ್ಸ್ ಮೀಟಿಂಗ್ ಕರಿತೀನಿ, ಸ್ಟಾಫ್ ಮೀಟಿಂಗ್ ಕರಿತೀನಿ. ಎಲ್ಲ ಥರದಲ್ಲೂ ಸ್ಟ್ರಿಕ್ಟಾಗಿ ಫಾಲೋ ಮಾಡೋದ್ರಿಂದ ನಮ್ಮ ಕಾಲೇಜಿನಲ್ಲಿ ಒಳ್ಳೆ ಎಜುಕೇಷನ್ನು ನಡೀತಾ ಇದೆ. ಅದೇ ಇದರಲ್ಲಿ ನಮಗೆ ಅಟ್ಲೀಸ್ಟ್ ಫಿಸಿಯೋಥೆರಪಿನಲ್ಲಾದರೂ ಸ್ಟೇಟ್ ಲೆವೆಲಲ್ಲಿ ಇದು ಬಂದಿದೆ ಅಂತ ನನಗೆ ತುಂಬ ಸಂತೋಷದ ಸಂಗತಿ. ಈಗ ಹೋದ ವರ್ಷ PUCನಲ್ಲಿ 97.16% ಬಂತು PUCನಲ್ಲಿ. ಅದು ರ್ಯಾಂಕ್ ಅಂತ ಲೆಕ್ಕ ಹೋದರೆ ಸ್ಟೇಟ್ ಲೆವೆಲಲ್ಲಿ PUCನಲ್ಲಿ ಅದು 17ನೇ ರ್ಯಾಂಕ್ ಅಂತ ಬರುತ್ತೆ. ಬಟ್ ರ್ಯಾಂಕ್ಸ್ ಇರೋದು 10 ರ್ಯಾಂಕು. ಬಟ್ ಹಂಗೆ ಎಲ್ಲ ಲೆಕ್ಕ ಹಾಕೋಕೆ ಹೋದರೆ 97.16% ಬಂದಿದೆ. ಅದು 17ನೇ ರ್ಯಾಂಕಿಗೆ ಲೆವೆಲ್ಗೆ ಬರುತ್ತೆ. ಸೊ ಅದೂ ಒಂದು ತುಂಬ ಸಂತೋಷದ ವಿಚಾರ. ಸೊ ಇದು ನೋಡಿ, ನಮ್ಮಲ್ಲಿ ಹೈಯೆಸ್ಟು 17th rank ಅನ್ಸ್ಕೊಳ್ಳೋ ಹುಡುಗಿ 97.16%, ಇನ್ನೊಂದು ಹುಡುಗಿ 96.5%, ಇನ್ನೊಂದು ಹುಡುಗಿ ಇಬ್ಬರು ಬಂದಿದ್ದಾರೆ 96.5%, ಇನ್ನೊಂದು ಹುಡುಗಿ 96.33%, ಇನ್ನೊಂದು ಹುಡುಗಿ 96.16%. ಇಷ್ಟು ಜನ, ಇಷ್ಟು ಸ್ಟೂಡೆಂಟ್ಸು, ಅದು ಗರ್ಲ್ಸೇ ಈ ರ್ಯಾಂಕ್ ಲೆವೆಲ್ವರೆಗೂ ಬಂದಿದ್ದಾರೆ. ಎಬೋವ್ 96% ಬಂದಿರೋ ಇವರೆಲ್ಲ. ಸೊ ನಮಗೂ ಅದು ಒಂದು ಸಂತೋಷದ ಸಂಗತಿ ಅಂತ ನನ್ನ ಅನಿಸಿಕೆ. ವಿದ್ಯಾರ್ಥಿಗಳಿಗೆ ನಮಗೂ ಒಂದು ಚಾಲೆಂಜ್ ಅಂತಿದೆ. ಬಟ್ ಅದು ದೇವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಡಿಪೆಂಡ್ಸ್ ಅಪಾನ್ ಮಕ್ಕಳು ಓದೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದ್ರ ಮೇಲೆ ಯಾವಾಗಾದರೂ ಫ್ಯೂಚರನ್ನು ರ್ಯಾಂಕ್ ಬಂದರೂ ಬರ್ಬೋದು, ಬರಬೇಕು ಅಂತ ನನಗದೊಂದು ಇದಿದೆ. ಬಟ್ ನಿಮಗೆ ನಾವು 18 ವರ್ಷ ಆಯಿತು ಸ್ಟಾರ್ಟ್ ಮಾಡಿ, ಹೆಚ್ಚು ಕಮ್ಮಿ ನಮ್ಮ ಪ್ರೆಸ್ನವ್ರು ಎಲ್ರಿಗೂ ಗೊತ್ತಿದೆ ನಾನು ಸ್ವಲ್ಪ ಸ್ಟ್ರಿಕ್ಟು ಅಂತ. ಅದು ಅದೇ ಥರದಲ್ಲಿ ನಡ್ಕೊಂಡು ಬರ್ತಾಯಿದ್ದೀನಿ ನಾನು. ಸೊ ಪೇರೆಂಟ್ಸು ಇದುವರೆಗೂ 18 ವರ್ಷದಿಂದ ಎಷ್ಟೇ ಸ್ಟ್ರಿಕ್ಟ್ ಇದು ಮಾಡಿದ್ರು ನಮ್ಮ ಮಕ್ಕಳಿಗೆ ಅನುಕೂಲ ಆಯಿತು ಅಂತ ಎಲ್ಲ ಪೇರೆಂಟ್ಸು ಸಪೋರ್ಟ್ ಮಾಡಿದ್ದಾರೆ ಹೊರತು ನನಗೆ ಎಗೆನಿಸ್ಟಾಗಿ ಇದುವರೆಗೂ ಯಾವ ಪೇರೆಂಟ್ಸೂ ಎಗೆನಿಸ್ಟಾಗಿ ಮಾತಾಡಲಿಲ್ಲ. ಎಲ್ಲರೂ ಬರ್ತಾರೆ. ಈಗಿನ ಪ್ರೆಸೆಂಟ್ ಸಿಚುವೇಷನ್ನಲ್ಲಿ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ಭಾರಿ ಕಷ್ಟ. ಯಾಕಂದರೆ ಒಬ್ಬೊಬ್ಬರು ಇಬ್ಬಿಬ್ಬರು ಇರ್ತಾರೆ, ಇನ್ನೇನೋ ಹೆಂಗೋ ಏನೋ ಅಂತ ಹೆದರ್ಕೊಂಡು ಇದಿರ್ತಾರೆ.
ಬಟ್ ನನ್ನ ಹತ್ರ ಅವ್ರ ಪೇರೆಂಟ್ಸ್ಗಿನ್ನ ಜಾಸ್ತಿ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾಯಿದ್ದೀನಿ. ಅದೇ ಒಂದು ಹೆಮ್ಮೆ ನಮ್ಮ ಕಾಲೇಜ್ಗೆ. ಅದು ಎಲ್ಲ ಕಡೆನೂ ಭಾರಿ ಸ್ಟ್ರಿಕ್ಟಾಗಿ ಕಾಲೇಜು ಅಂತ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಬರೋಕ್ಕೆ ಮೊದಲು. ಆದ್ರೂ ನಾನು ಅಡ್ಮಿಷನ್ ಆಗಿಬಿಡಲಿ ಅಂತ ನಾನು ಏನು ಯಾರನ್ನೂ ತಲೆ ಮೇಲೆ ಕೂರಿಸ್ಕೊಂಡೇನು ಅಡ್ಮಿಷನ್ ಮಾಡ್ತಾಯಿಲ್ಲ. ನನಗೆ ಪೇರೆಂಟ್ಸು ಬರ್ತಾರೆ, ನಾವಂತೂ ಓದಲಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಬರ್ತಾರೆ. ನಾವು ಸ್ಟ್ರಿಕ್ಟಾಗಿ ಫಾಲೋ ಮಾಡಲಿಲ್ಲ ಅಂದರೆ ಅವ್ರ ಮಕ್ಕಳು ಇದ್ದಿದ್ದು ಅಡ್ಡದಾರಿ ಹಿಡಿತಾರೆ, ಪಾಪ ಪೇರೆಂಟ್ಸ್ ನೋವು ತಿಂತಾರೆ ಅಂದ್ಬಿಟ್ಟು ನಾನು ಅದೇ ಲೆವೆಲಲ್ಲಿ ಸ್ಟ್ರಿಕ್ಟಾಗಿ ಇಟ್ಟಿದ್ದೀನಿ. ಸೊ ಹಂಗೆ ರಿಸಲ್ಟ್ಸು ಬರ್ತಾಯಿದೆ, ನಮ್ಗೆ ಅದು ತುಂಬ ಸಂತೋಷದ ವಿಚಾರ.
In this moment, I would like to say my sincere thanks to my teachers, principal sirs, and all other staffs who helped me to achieve this in this 4 years of journey. So I thank Spoorthi College of Physiotherapy to give this opportunity to study here, and overall I thank God for this achievement.
We have almost 100 college ಇದೆ. 100 ಕಾಲೇಜಲ್ಲಿ ಅಂದರೆ 40 minimum to intake. In that intake, if you count it, around 40,000 students ಅಲ್ಲಿ ಫಸ್ಟ್ ರ್ಯಾಂಕ್ ಬಂದಿದೆ. It is really blessings to have a students like her, Sreeja. So I heartily thanking all my teachers and especially Spoorthi management for supporting us, and all the time whenever it is needed, the management has backed up and our teachers has done very hard work behind her. And most importantly, she is the students like where we don't have to tell anything. She will be like coming to the college on time, a very disciplined girl and hardworking also. So I personally tell all the students, like if they just follow the discipline and hard work, there is no limit of success, and we can get more medals in future also. Thank you very much.